ತೆಂಗಿಗೆ ಈಗ ಭಾರಿ ರೇಟ್ ಆಗಿದೆ. ಭಾರಿ ಅಂದರೆ ಒಂದು ಕೆ ಜಿಗೆ ಅರವತ್ತೆರಡು ಅರವತ್ತೊಂದು ರೂಪಾಯಿವರೆಗೆ ಉಂಟು, ಅರವತ್ತುಂಟು.
ಓಕೆ, ಹಾಂ,
ಮತ್ತು ಕೆಲವು ಅರ್ಜೆಂಟ್ ಬೇಕಾದರೆ ಅರವತ್ತೈದುವರೆಗೆಲ್ಲ ಹೋಗ್ತದೆ. ಅದು ಇಷ್ಟೇ ರೇಟ್ ಅಂತ ಈಗ ಅಲ್ಲ, ಅಷ್ಟು ಶಾರ್ಟೇಜ್ ಉಂಟು ಕಾಯಿ ಈಗ.
ಓಕೆ,
ಮಂಗ ಮತ್ತು ಈ ರೋಗ ಉಂಟಲ್ಲ, ಅದಕ್ಕೆ ಪರಿಹಾರ ಇಷ್ಟ ತನಕ ಇಲ್ಲ ಇಲ್ಲ.
ಹಾಂ, ಇಷ್ಟನೇ ಸಿಕ್ಕಲಿಲ್ಲ.
ಆದಷ್ಟು ತೋಟ ಜಾಸ್ತಿ ಮಾಡಬೇಕು, ತೆಂಗಿನ ಮರ ತೋಟ ತೋಟ ಜಾಸ್ತಿ ಮಾಡಬೇಕು ಆದಷ್ಟು.
ಹಾಂ
ಈಗ ಇನ್ನೊಂದು ನಾಲ್ಕು ಹತ್ತು ವರ್ಷ ಹೋದರೆ ತೆಂಗಿನ ಮರ ಇಲ್ಲ, ಎಲ್ಲ ಎಲ್ಲಿಯೂ ಇಲ್ಲ ಅಂತ ಆಗ್ತದೆ.
ಹಾಂ. Hello ಫ್ರೆಂಡ್ಸ್, ನಮಸ್ತೆ. I am Sharon Pereira. Welcome back to my Ideas with S P YouTube channel. ನೀವೆಲ್ಲ ಚೆನ್ನಾಗಿದ್ದೀರ ಅಂತ ಎನಿಸ್ತೇನೆ. ಸೊ ಇವತ್ತು ನಾನೊಂದು ಹೊಸ ವಿಡಿಯೋ ಮಾಡಲಿಕ್ಕೆ ಬಂದಿದ್ದೇನೆ. ನಾನೀಗ ಎಲ್ಲಿದ್ದೆ ಅಂದರೆ udupi ಜಿಲ್ಲೆ ಕಾರ್ಕಳ ತಾಲೂಕು ಮಾಳ ಗ್ರಾಮದಲ್ಲಿದ್ದೇನೆ, ಹುಕ್ರೋಟೆಯಲ್ಲಿದ್ದೇನೆ ನಾನು. ಸೊ ಇಲ್ಲಿ ತೆಂಗು ಕೃಷಿ ಮಾಡ್ತಿದ್ದಾರೆ. ಸೊ ಇಲ್ಲಿ ನಮಗೆ ಗುರ್ತದವರಿದ್ದಾರೆ, ತುಂಬ ವರ್ಷದಿಂದ ಗುರ್ತ ಉಂಟು. ಅವ್ರು ತೆಂಗು ಕೃಷಿ ಮಾಡ್ತಿದ್ದಾರೆ, ತೆಂಗುದು ಬಿಸ್ನೆಸ್ ಮಾಡ್ತಿದ್ದಾರೆ. ಸೊ ಅಟ್ ಪ್ರೆಸೆಂಟ್ ಈಗ ರೇಟ್ ಹೈ ಉಂಟು. ಸೊ ನಿಮಗೆ ಸಹ ಗೊತ್ತಿರ್ಬೋದು. ಆದರೆ ತುಂಬ ಕೃಷಿ ಕಮ್ಮಿ ಆಗಿದೆ ತೆಂಗು ಕೃಷಿ. ಸೊ ಜನರಿಗೆ ಗೊತ್ತುಂಟು, ಆಲ್ರೆಡಿ ಇನ್ಫಾರ್ಮೇಷನ್ ಉಂಟು. ಸೊ ನಾವು ಯಾವುದು ಇನ್ಫಾರ್ಮೇಷನ್ ನಿಮಗೆ ಗೊತ್ತಿಲ್ಲ ಆ ರಿಲೇಟೆಡ್ ನಾವು ವಿಡಿಯೋ ಮಾಡ್ತಿದ್ದೇವೆ. ಸೊ ಈ ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ, ನಿಮಗೆ ಇಂಥದೇ ವೀಡಿಯೋಸ್ ನಮ್ಮ ಚಾನಲ್ ಸಿಗ್ತದೆ. Ideas with S P YouTube channel ಇಷ್ಟು ತನಕ subscribe ಮಾಡಲಿ, please subscribe my channel, bell icon ಒತ್ತಿರಿ. ಈಗ ನಾವು ನಮ್ಮ ವಿಡಿಯೋ ಸ್ಟಾರ್ಟ್ ಮಾಡುವ. ಫ್ರೆಂಡ್ಸ್, ನಮ್ಮೊಟ್ಟಿಗಿದ್ದಾರೆ ಗಣೇಶ್ ಪೂಜಾರಿ ಮಾಳ. ಸೊ ನಮಸ್ತೆ ಸರ್.
ನಮಸ್ತೆ.
ಅವ್ರು ತುಂಬ ವರ್ಷದಿಂದ ತೆಂಗುದು ಬಿಸ್ನೆಸ್ ಮಾಡ್ತಿದ್ದಾರೆ, ತೆಂಗುದು ಕೃಷಿ ಮಾಡ್ತಿದ್ದಾರೆ. ಅವರ ಹತ್ರ ಇವತ್ತು ಇನ್ಫಾರ್ಮೇಷನ್ ಕೇಳುವ. ಸರ್, ಹೇಗಿದ್ದೀರಿ?
ಹಾಂ, ತೊಂದರೆ ಇಲ್ಲ.
ಓಕೆ ಸರ್, ನಮಗೆ ತೆಂಗು ಕೃಷಿ ಬಗ್ಗೆ ಸ್ವಲ್ಪ ಮಾಹಿತಿ ಬೇಕಿತ್ತು. ಸೊ ಹೊಸೊಬ್ರು ಒಂದು ನಡೆಯೋದಾದ್ರೆ ಹೇಗೆ ನಡೆಯೋದು, ಯಾವಾಗ ನಡೆಯೋದು, ಕರೆಕ್ಟ್ ಟೈಮು ಸರ್ ಸ್ವಲ್ಪ ಹೇಳ್ಬೋದಾ?
ನಡುವುದಾದರೆ ಹೆಚ್ಚಿಗೆ ಜೂನಲ್ಲಿ ನಡ್ಬೋದು.
ಹಾಂ, June.
First June first, June July ಮಳೆಗಾಲ ಫಸ್ಟ್ ಮುಂಗಾರು ಬರುವಾಗ ನೆಟ್ಟರೆ ಒಳ್ಳೆಯದು.
okay, ಈಗ ಮಳೆಗಾಲಲ್ಲಿ.
ಮತ್ತು ಜೂನ್ ಅಂದರೆ ಜುಲೈ ಒಳಗೆ ಮಳೆ ಕಮ್ಮಿ ಇದ್ದರೆ ನಡ್ಬೋದು ಅಷ್ಟೇ.
ಓಕೆ
ಮತ್ತು ನಾವು ಯಾವಾಗ ಆಗಸ್ಟ್ ಸೆಪ್ಟೆಂಬರ್ ನಂತರ ನೆಡಬೇಕು.
ಓಕೆ, ಒಂದು ಸಾಲಿಂದ ಇನ್ನೊಂದು ಸಾಲಿಗೆ ಯಾಕೆ ತುಂಬ ಗ್ಯಾಪ್ ಇಡ್ತಾರೆ, ಎಷ್ಟು ಗ್ಯಾಪ್ ಇಡಬೇಕು?
ಹೌದು. ಅದು ಅಂದರೆ ಅದು ತೆಂಗಿನ ಮರ ಅಂದರೆ ಒಂದು ಮರಕ್ಕೆ ಒಂದು ಒಳಿ ಅದರದ್ದು ಉಂಟಲ್ಲ, ಅದು ತಾಗಬಾರ್ದು.
ಹೌದು. ಓಕೆ ಓಕೆ, ಒಂದು ಎಷ್ಟು ಗ್ಯಾಪ್ ಇಡಬೇಕು ನಾವು?
ಒಂದು ಮರದ್ದು ಒಂದು ಮರಕ್ಕೆ ಒಂದು. ಹೌದು. ಅದಕ್ಕೆ ಒಂದು ಇಪ್ಪತ್ತೈದು ಮೂವತ್ತು ಫೀಟ್ ಬೇಕು ಒಂದು ಮರದಿಂದ ಒಂದು ಮರಕ್ಕೆ ಅಂತರ ಅಷ್ಟು ಬೇಕು.
ಓಕೆ, ಅಷ್ಟು ಗ್ಯಾಪು.
ಹೌದು ಹೌದು ಹೌದು.
ಓಕೆ, ಸೊ ತೆಂಗಿನ ನಾವು ಕೃಷಿ ಮಾಡುವಾಗ ಬೇರೆ ನಾವು ಎಂತಾರೆ ನಡಿಬಹುದಾ?
ನಡ್ಬೋದು, ಕೊಕ್ಕ ನಡ್ಬೋದು.
ಓಕೆ, ಹಾಂ,
ಮತ್ತು ಕಾಫಿ ಅಷ್ಟು ಒಳ್ಳೆಯದಾಗೋದಿಲ್ಲ, ಅದು ಸ್ವಲ್ಪ ಲೈಟ್ ಮರ ಅಲ್ಲ.
ಹೌದು, ನಮ್ಮಾಚೆ ಅಡಿಕೆ ಜಾಸ್ತಿ ಹೆಚ್ಚು.
ಹೌದು. ಅಡಿಕೆ ಜಾಸ್ತಿ, ಅಡಿಕೆ ಆ ತೆಂಗಿನ ಮರದೆಲ್ಲ ಅಡಿಕೆ ಆಗುದಿಲ್ಲ, ನಡ್ಬೋದು.
ಹೌದು, ಹಾಂ,
ಅದೊಂದು ಭಾರಿ ಒಳ್ಳೆಯದು ಕೃಷಿ ಬರುವುದಿಲ್ಲ ಅಡಿಕೆ.
ಓಕೆ, ಆದರೆ ಸಪ್ರೇಟ್ ಮಾಡಿದರೆ ಒಳ್ಳೆಯದು.
ಹೌದು, ಅದು ಹಾಂ ಸಪ್ರೇಟ್ ಅಡಿಕೆ ಮಾಡಿದರೆ ಒಳ್ಳೆಯದು.
ಓಕೆ,
ತೆಂಗಿನ ಮರದಿಂದ ಮಧ್ಯದಲ್ಲಿ ನೆಟ್ಟರೆ ಅದು ನಿಧಾನ ಹಾಲು ಹೋಗುದಲ್ಲ, ಅಡಿ ಎತ್ತರ ಹೋಗ್ತದೆ, ಬೇಗ ಬೇಗ ಎತ್ತರ ಹೋಗುದಿಲ್ಲ.
ಹಾಂ, ಹೌದು ಹೌದು ಹೌದು, ಹಾಂ,
ಅಡಿಕೆ ಆಗಲ್ಲ, ಅಡಿಕೆ ಬೇಗ ಎತ್ತರ ಹೋಗ್ತದೆ.
ಹೌದು,
ನೇರಳೆ ಆದಷ್ಟು ಬೇಗ ಎತ್ತರ ಮೇಲೆ ಹೋಗ್ತದೆ ಅಡಿಕೆ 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 ಹಾಗೆ
ಕರೆಕ್ಟ್ ಕರೆಕ್ಟ್. ಮತ್ತೆ ನಾನೊಂದು ಸಮಸ್ಯೆ ನೋಡಿದೆ, cockroach ಅದು ತಿನ್ನೋದು ಜಾಸ್ತಿ ಸಮಸ್ಯೆ.
ಭಾರಿ ಸಮಸ್ಯೆ ಅದು.
ಅದಕ್ಕೆ ಎಂತಾದ್ರೆ ನಿವಾರಣೆ ಉಂಟಾ ಪ್ರಾಬ್ಲಮ್?
ನಿವಾರಣೆ ಏನು ಮತ್ತೆ ಎಲ್ಲ ಮಾಡ್ತಾರೆ, ಅದು ಇಷ್ಟ ನನಗೆ ಎಲ್ಲ ಯಾವ ಸೈನ್ಸ್ ಉತ್ತಮವಾದ ಮದ್ದು ಇದು ಇಷ್ಟ ತನಕ ಇರಲಿಲ್ಲ, ಬರಲೇ ಇಲ್ಲ.
ಇಷ್ಟು ತನಕ ಬರಲಿಲ್ಲ. ಓಕೆ,
ಹೇಳಿ ಕೇಳಿದರೆ ಅದು ಇದು ಹಾಕಿ ಹೇಳ್ತಾರೆ, ಅಷ್ಟು ಮೂವತ್ತು ನಲ್ವತ್ತು ಫೀಟ್ ಮೇಲೆ ಹೋಗಿ ಹಾಕ್ಲಿಕ್ಕೆ ಆಗ್ತದೆ.
ಹೌದು, ನಿಮಗೆ ಸಮಸ್ಯೆ ಅಂತ ಬಂದಿದೆ?
ಹೌದು, ಬಂದಿದೆ. ನಮ್ಮಲ್ಲಿ ಸಹ ಒಂದು ಅರವತ್ತು ಎಪ್ಪತ್ತು ಮರ ಇತ್ತು, ಈಗ ಬರೀ ಒಂದು ಮೂವತ್ತು ನಲ್ವತ್ತು ಮರ ಇತ್ತು,
ಹಾಂ, ಸೆವೆಂಟಿ ಮರ ತನಕ ನಿಮ್ಮದು ಹಾಳಾಗಿದೆ.
ಹೋಗಿದೆ, ಹಾಳಾಗಿ ಹೋಗಿದೆ. ಹೌದು, ಅಷ್ಟು ಹೋಗಿದೆ.
ಇನ್ನು ಈಚೆ ಮಂಗಗಳ ಕಾಯಿಲೆ ಜಾಸ್ತಿ ಉಂಟು.
ಹಾಂ, ಮಂಗಗಳ ಭಾರಿ ಮಂಗ ಮಂಗ
ಸೊ ಅದಕ್ಕೆ ಎಂತಾದ್ರೆ ಪರಿಹಾರ ಸಿಗ್ತದ ಗೌರ್ಮೆಂಟ್ ಸೈಡಿಂದ ಎಲ್ಲಿ? ಆದರೆ ಏನಿಲ್ಲ.
ಇಲ್ಲ, ಏನಿಲ್ಲ. ಬಂದರೆ ಅದನ್ನು ಓಡಿಸ್ಬೇಕಂತ ಹೇಳ್ತಾರೆ, ನಮಗೇನು ಹೇಳ್ತಾರೆ. ಮಂಗಗಂದ್ರೆ ಪರಿಹಾರನೇ ಇಲ್ಲ.
ಓಕೆ,
ಮಂಗ ಮತ್ತು ಈ ರೋಗ ಉಂಟಲ್ಲ, ಅದಕ್ಕೆ ಪರಿಹಾರ ಇಷ್ಟ ತನಕ ಇಲ್ಲ ಇಲ್ಲ ಇಲ್ಲ.
ಹಾಂ, ಇಷ್ಟನೇ ಸಿಗ್ಲಿಲ್ಲ. ಓಕೆ, ಇನ್ನು ತೆಂಗು ಕೃಷಿಯಲ್ಲಿ ಈಗ ಎಟ್ ಪ್ರೆಸೆಂಟ್ ತುಂಬ ರೇಟ್ ಆಗಿದೆ.
ಹೌದು ಹೌದು
ಸೊ ಎಷ್ಟು ರೇಟ್ ಆಗಿದೆ, ಇದು ಯಾಕೆ ಇಷ್ಟು ಹೈಪ್ ಆಗಿದೆ ಅಂತ ಸ್ವಲ್ಪ ಹೇಳ್ಬೋದಾ?
ಹೌದು. ಈಗ ಅಂದರೆ ಯಾವುದು ಕೃಷಿ ಆದರೂ ಹೊಸ ಹೊಸ ಪ್ಲಾಂಟೇಶನ್ ಆಗ್ತದೆ.
ಹೌದು.
ಅಡಿಕೆ ಆಗ್ತದೆ, ಮತ್ತು ಕೊಕ್ಕ ಆಗ್ತದೆ, ಕಾಫಿ ಎಲ್ಲ ಆಗ್ತದೆ.
ಹಾಂ
ಈ ಅಡಿಕೆ ತೆಂಗು ಮರ ಇಷ್ಟ ತನಕ ಯಾರು ಒಂದು ನೂರಕ್ಕೆ ಒಂದು ನಾಲ್ಕೈದು ಪಾರ್ಟಿ ಮಾತ್ರ ಅದೊಂದು ಅಡಿಕೆ ಪ್ಲಾಂಟೇಶನ್ ಮಾಡ್ತಾರೆ, ತೆಂಗು ಅಡಿ ಪ್ಲಾಂಟೇಶನ್ ಮಾಡ್ತಾರೆ ಅಷ್ಟೇ ಹೊರತು ಯಾರೂ ಮಾಡುದಿಲ್ಲ ತೆಂಗಿನ ಮರ ತೋಟ.
ಹಾಂ, ಹೌದು, ಮೊದಲಿಂದ ಮಾಡಿದವರು ಅಷ್ಟೇ.
ಹಾಂ, ಮೊದಲಿದ್ದ ಮರ ಮಾತ್ರ ಈಗ ಅಲ್ಪ ಸ್ವಲ್ಪ ಒಂದು ಮನೆ ಹತ್ರದಲ್ಲಿ ಇಟ್ಟರೆ ಮಾತ್ರ, ಮತ್ತೆ ಹೋದ ಮಧ್ಯದಲ್ಲಿ ಇಟ್ಟರೆ ಅದು ಬರುವುದೇ ಇಲ್ಲ,
ಹೌದು, ಹಾಂ, ಕರೆಕ್ಟ್. ಹಾಂ, ಹೋದ ಕಡೆ ಇನ್ನೊಮ್ಮೆ ಇಟ್ಟರೆ ಆಗೋದಿಲ್ಲ.
ಬ ಬರುವುದೇ ಇಲ್ಲ. ಹಾಗಾದರೆ ಬೇರೆ ಒಂದೊಂದು ಎಕರೆಯಲ್ಲಿ ಹೊಸ ನಮ್ಮ ಅಡಿಕೆ ಪ್ಲಾಂಟೇಶನ್ ಮಾಡಿದ ಹಾಗೆ ತೆಂಗಿನ ಪ್ಲಾಂಟೇಶನ್ ಬಂದರೆ ಅದೊಂದು ಎಂಬತ್ತು ಪರ್ಸೆಂಟ್ ಆಗ್ತದೆ ತೋಟ, ಆಗುವುದಿಲ್ಲ ಅಂತ ಹೇಳುದು.
ಓಕೆ ಓಕೆ,
ಹಾಗೇನು ಸಪ್ರೇಟ್ ಆಗಬೇಕು, ಭಾರಿ ಅದಕ್ಕೆ ನೀರು ಎಲ್ಲ ಕೊಡಬಾರ್ದು, ಬೇಡ, ಭಾರಿ ಭಾರಿ ಜಾಸ್ತಿ ಬೇಡ ಅದು.
ಹಾಂ, ಜಾಸ್ತಿ ನೀರು ಬೇಡವಾ? ಮಳೆ ನೀರು ಸಾಕ?
ಮಳೆ ಸ್ವಲ್ಪ ಡ್ರಿಪ್ಪಿನ ನೀರಾದರೆ ಉತ್ತಮ ಅದಕ್ಕೆ.
ಹಾಂ, ಡ್ರಿಪ್ ಇರಿಗೇಷನ್. ಓಕೆ, ಯಾರ ಹತ್ರ ಡ್ರಿಪ್ ಇಲ್ಲ ಅವರ ಪೈಪಲ್ಲಿ ಸಂಜೆ ಹೊತ್ತಲ್ಲಿ.
ಹೌದೌದು ಹೌದು. ಹಾಂ ಹಾಂ ಹೌದೌದು, ಹಾಗೆ ಮಾಡಿದರೆ ಆಗುದು.
ಹೌದು. ಓಕೆ, ಈಗ ಹೊಸೊಬ್ರು ಜೂನಲ್ಲಿ ನೆಟ್ಟರೆ ಯಾವಾಗ ಅವರಿಗೆ ಫಲ ಸಿಗ್ತದೆ? ಬೇಕು.
ಹಾಂ, ಐದು ವರ್ಷ ಅಂತೂ ಸಾಧಾರಣ ಕೆಲ ಮರ ನೂರಲ್ಲಿ ನಾಲ್ಕೈದು ಮರ ಬರ್ತದೆ.
ಹಾಂ,
ಆರು ಏಳು ವರ್ಷ ಬಂದರೆ ಸಾಧಾರಣ ಒಂದು ಎಪ್ಪತ್ತು ಎಂಬತ್ತು ವರ್ಷ ಬರ್ತದೆ.
ಓಕೆ.
ಹೌದು.
ಮತ್ತೆ ಇದೀಗ ನೀವು ಇದೇ ಬಿಸ್ನೆಸ್ ಮಾಡುದು, ಸೊ ಇದರಲ್ಲಿ ಎ ಟು ಝೆಡ್ ಯಾವುದು ಸ್ವಲ್ಪ ವೇಸ್ಟ್ ಆಗೋದಿಲ್ಲ ಅಂತ ಕೇಳಿ.
ಇಲ್ಲ, ವೇಸ್ಟ್ ಏನಿಲ್ಲ, ವೇಸ್ಟ್ ಇಲ್ಲ.
ಹಾಂ
ಸಿಪ್ಪೆ ಆಗ್ತದೆ, ಗಿರಟೆ ಆಗ್ತದೆ, ಮತ್ತು ಕೊಬ್ಬರಿ ಹಾಳು ಬಂದ್ರೂ ಕೊಬ್ಬರಿಗೆ ರೇಟ್ ಉಂಟು, ಹಾಳು ಕೊಬ್ಬರಿಗೆ ರೇಟ್ ಉಂಟು.
ಹಾಂ ಹಾಂ, ನೀವು ಅದು ಆಯಿಲ್ ಮಾಡ್ತೀರಾ?
ಹೌದು. ಆಯಿಲ್ ಮಾಡುದಿಲ್ಲ ನಾವು, ಬೇರೆ ಕೊಬ್ಬರಿಗೆ ಕೊಡು.
ಹಾಂ, ನೀವು ಬೇರೆ ಕಡೆ ಹೋಗಿ ತಕೊಂಡು ಬಂದು ಎಂತ ಮಾಡ್ತೀರಿ ಸ್ವಲ್ಪ ಹೇಳ್ಬೋದು?
ಹಾಂ, ತಕೊಂಡು ಬಂದು ಇವರಿಗೆಲ್ಲ ಹೋಗ್ತೇವೆ ನಾವು, ಬೇರೆ ಜನ ತೋಟಕ್ಕೆ ಹೋಗಿ ತೆಂಗಿನಕಾಯಿ ಪರ್ಚೇಸ್ ಮಾಡಿ ಇಲ್ಲಿ ತಂದು ಸಿಪ್ಪೆ ತೆಗೆದು ಅದು ಕೊಬ್ಬರಿ ಮಾಡ್ತೇವೆ, ಕಟ್ ಮಾಡಿ.
ಹಾಂ, ಓಕೆ.
ಡ್ರೈಯರ್ ಉಂಟು, ಡ್ರೈಯರ್ ಉಂಟು, ಬ್ಲೋವರ್ ಉಂಟು.
ಹಾಂ, ನೀವು ಡ್ರೈ ಮಾಡ್ತೀರಾ? ಹಾಂ, ಓಕೆ. ಹಾಂ
ಡ್ರೋ ಬ್ಲೋವರ್ಗೆ ಹಾಕಿ ಅದೊಂದು ಎರಡು ದಿನ ಅದರಲ್ಲೇ ಇರಬೇಕು.
ಹಾಂ,
ಒಂದು ಎಂಟು ಗಂಟೆ ಮತ್ತು ಒಂದು ದಿನ ಎಂಟು ಗಂಟೆ, ಒಂದು ದಿನ ಒಂಬತ್ತು ಗಂಟೆಗೆ ಡ್ರೈ ಬೆಂಕಿ ಹಾಕಿ ಇರಬೇಕು.
ಓ, ಟ್ವೆಂಟಿ ಫೋರ್ ಅವರ್ಸ್ ಒಬ್ಬ.
ಓ, ಚಾಲೆ ಬೇಕು ಅದಕ್ಕೆ. ಹೌದು ಹೌದು, ಅಷ್ಟು ಬೇಕು.
ಹಾಂ
ಅದಕ್ಕೆ ಒಂದು ಡಿಗ್ರಿ ಉಂಟು ಇಷ್ಟೇ ಅಂತ.
ಹಾಂ, ಓಕೆ.
ಜಾಸ್ತಿ ಜಾಸ್ತಿ ಆದರೆ ಕೆಂಪಾಗ್ತದೆ, ಅದು ಹಾಳಾಗ್ತದೆ ಹಾಗೆ.
ಹಾಂ, ಓಕೆ. ನೀವು ಅದು ಮತ್ತೆ ಮಿಲ್ಲಿಗೆ ಕೊಡೋದು?
ಹೌದು. ಹಾಂ, ಅದು ಮತ್ತೆ ಸಿ ಅದು ಗೆರಟೆ ತೆಗಿಬೇಕು, ಗೆರಟೆ.
ಹಾಂ ಹಾಂ, ಓಕೆ.
ಹೌದು ಹೌದು, ರೈಟ್, ಹೌದು.
ಅದರ ಮೇಲೆದು ಲೇಯರ್. ಓಕೆ ಓಕೆ.
ಅದು ಆದರೆ ಮತ್ತೆ ಒಂದೊಂದುವರೆ ದಿನ ಮೇಲೆ ಕಮ್ಮಿ ಡಿಗ್ರಿಯಲ್ಲಿ ಬೆಂಕಿ ಹಾಕಬೇಕು ಅದಕ್ಕೆ.
ಓಕೆ, ಮತ್ತೆ ಇದು ತಿಪ್ಪೆ ಸಹ ಯೂಸ್ ಆಗ್ತದಂತೆ, ಯಾವುದಕ್ಕೆ ಅಂತ ಹೇಳ್ಬೋದಾ?
ಸಿಪ್ಪೆ ಯೂಸ್ ಆಗ್ತದೆ ತೆಂಗಿನ ಮರಕ್ಕೆ, ಅಡಿಕೆ ಮರಕ್ಕೆ ಅಷ್ಟೇ.
ಹಾಂ
ಅಂದರೆ ಪುಡಿ ಮಾಡಿ ಹಾಕಿದರೆ ಒಳ್ಳೆಯದು.
ಹಾಂ
ಅದು ಗುಂಡಿ ಬೇಕು, ತೆಂಗಿನ ಮರದ ಅಡಿ ಗುಂಡಿ ಬುಡ ಅದು ಹಾಗಾದರೆ ಒಳ್ಳೆಯದು ಅದು.
ಹಾಂ ಓಕೆ ಓಕೆ,
ಇಲ್ಲ ಮೇಲೆ ಮೇಲೆ ಬಂದರೆ ಅದು ಒಂದು ಪ್ರಾಬ್ಲಮ್ ಆಗ್ತದೆ.
ಹೌದು, ಪ್ರಾಬ್ಲಮ್ ಆಗ್ತದೆ.
ಹೌದು.
ಮತ್ತೆ ಇದಕ್ಕೆ ನಾವು ಬುಡಕ್ಕೆ ಎಂತೆಲ್ಲ ಹಾಕ್ಬೋದು?
ತೆಂಗಿನ ಮರಕ್ಕ ತೆಂಗಿನ ಮರಕ್ಕೆ ಹಟ್ಟಿ ಗೊಬ್ಬರ ಇದ್ದರೆ ಒಳ್ಳೆಯದು.
ಹೌದು ಸರ್. ಓಕೆ, ಹೌದು,
ಈಗ ಅದು ಕಮ್ಮಿ ಅಲ್ಲ. ಈಗ ಕುರಿ ಗೊಬ್ಬರ, ಕೋಳಿ ಗೊಬ್ಬರ, ಕೈಬೇದ ಹಿಂಡಿ ಮತ್ತು ರಾಕ್ ಪೊಟ್ಯಾಶ್ ಯೂರಿಯಾ ಮಿಕ್ಸ್ ಹಾಕಿ ಹಾಕಿದರೆ ವರ್ಷಕ್ಕೆ ಒಂದು ಕೆ ಜಿ, ಎರಡು ಅರ್ಧ ಅರ್ಧ ಕೆ ಜಿ ಎರಡು ಸರಿ ಹಾಕಿದರೂ ಭಾರಿ ಒಳ್ಳೆಯದು.
ಹಾಂ ಓಕೆ ಓಕೆ. ವರ್ಷದಲ್ಲಿ ಎಷ್ಟು ಸರ್ತಿ ಹಾಕಬೇಕು?
ಎರಡು ಸಲ ಹಾಕಿದರೆ ಅರ್ಧ ಅರ್ಧ ಕೆ ಜಿ, ಒಂದು ಕೆ ಜಿನ ಅರ್ಧ ಪಾಲು ಮಾಡಿ ಎರಡು ಸಲ ಹಾಕಿದರೆ ಒಳ್ಳೆಯದು.
ಒಳ್ಳೆಯದು. ಓಕೆ ಸರ್, ಈಗ ಎಟ್ ಪ್ರೆಸೆಂಟ್ ಎಷ್ಟು ರೇಟ್ ಉಂಟು ತೆಂಗಿಗೆ ಅಂತ ಸ್ವಲ್ಪ ಹೇಳ್ಬೋದಾ?
ಹೌದು ಹೌದು. ತೆಂಗಿಗೆ ಈಗ ಭಾರಿ ರೇಟ್ ಆಗಿದೆ. ಭಾರಿ ಅಂದರೆ ಒಂದು ಕೆ ಜಿಗೆ ಅರವತ್ತೆರಡು ಅರವತ್ತೊಂದು ರೂಪಾಯಿವರೆಗೆ ಉಂಟು, ಅರವತ್ತುಂಟು.
ಓಕೆ, ಹಾಂ
ಮತ್ತು ಕೆಲವು ಅರ್ಜೆಂಟ್ ಬೇಕಾದರೆ ಅರವತ್ತೈದುವರೆಗೆಲ್ಲ ಹೋಗ್ತದೆ. ಅದು ಇಷ್ಟೇ ರೇಟ್ ಅಂತ ಈಗ ಅಲ್ಲ, ಅಷ್ಟು ಶಾರ್ಟೇಜ್ ಉಂಟು ಕಾಯಿ ಈಗ.
ಹಾಂ, ಈಗ ಅದು ಸಿಪ್ಪೆ ತೆಗ್ದ ಇದ್ದ ಹೀಗೆ ನಾರ್ಮಲ ಹಾಗೆ ವಿದ್ ನೀವು ತಗೊಳ್ತೀರಾ?
ಅದು ಸಿಪ್ಪೆ ತೆಗೆದು ಕೆ ಜಿ ಲೆಕ್ಕದಲ್ಲಿ. ಹೌದು ಹೌದು. ತಗೊಳ್ತೆ ಈಗ ಇಪ್ಪತ್ತೈದು ರೂಪಾಯಿ, ಇಪ್ಪತ್ತಾರು, ಮೂವತ್ತು ರೂಪಾಯಿವರೆಗೆ ಉಂಟು ಸೈಜ್ ನೋಡಿ.
ಹಾಂ ಓಕೆ.
ಹೌದೌದು.
ಮತ್ತೆ ನಮಗೆ ತೆಂಗು ತೆಗಿಲಿಕ್ಕೆ ಜನ ಬಾರಿ ಕೆಲವೊಮ್ಮೆ ಶಾರ್ಟೇಜ್ ಆಗ್ತದೆ, ಅದಕ್ಕೆ ನೀವು ಎಂತ ಹೇಳ್ತೀರಿ ಅಂತ? ಈಗ ಕೆಲವೊಮ್ಮೆ ಮಿಷಿನ್ ಬಂದಿದೆ, ಸೊ ಇಲ್ಲಾದ್ರೆ ನೀವು ನಿಮ್ಮದು ಜನ ಕೊಡ್ತೀರಾ ಎಂತ?
ಹಾಂ ಹೌದು. ನಾವು ಜನ ಕೊಡ್ತೇವೆ ಬೇಕಾದರೆ.
ಹಾಂ,
ಮತ್ತು ಅವರು ಸಹ ಮಿಷಿನಲ್ಲೇ ಹೋಗುದು ಈಗ, ಹೆಚ್ಚಿಗೆ ಮಿಷಿನ್ ಮಿಷಿನಲ್ಲೇ ಹೋಗುದು.
ಅವರ್ಸ ಮಿಷಿನಲ್ಲೇ ಹೋಗು.
ಹೌದು, ಜನ ಶಾರ್ಟೇಜ್ ತೆಗೆಯುವ ಅಡಿಕೆ ತೆಗಿಲಿಕ್ಕೆ, ತೆಂಗಿನಕಾಯಿ ತೆಗಿಲಿಕ್ಕೆ ಶಾರ್ಟೇಜ್ ಇದೆ.
ಓಕೆ ಓಕೆ, ಹೌದೌದು, ತುಂಬ ಶಾರ್ಟೇಜ್,
ಹೊಸಬ್ರು ಯಾರು ಟ್ರೈ ಮಾಡೋದಿಲ್ಲ.
ಟ್ರೈ ಮಾಡೋದಿಲ್ಲ. ಹೌದು, ಕರೆಕ್ಟ್.
ಹೌದು ಹೌದು, ವಯಸ್ಸಾದವರು ಮಾತ್ರ ಅಲ್ಲ ಈಗ.
ಹೌದೌದು, ಮೊದಲಿನವರೇ ಮಾತ್ರ ಹೋಗೋದು, ಕರೆಕ್ಟ್.
ಹೌದು, ಹಾಂ ಮಾತ್ರ ಮಾತ್ರ. ಹೌದು ಹೌದು ಹೌದು
ಮತ್ತೆ ನೀವು ಎಂತ ಹೇಳ್ತೀರಿ, ಈಗ ನೀವು ತುಂಬ ವರ್ಷದಿಂದ ತೆಂಗು ಕೃಷಿ ಮಾಡ್ತಿದ್ದೀರಿ, ಈಗ ಒಂದು ನೀವು ಎಂತ ಮೆಸೇಜ್ ಕೊಡ್ತೀರಿ?
ಹೌದು ಹೌದು. ಆದಷ್ಟು ತೋಟ ಜಾಸ್ತಿ ಮಾಡಬೇಕು, ತೆಂಗಿನ ಮರ ತೋಟ ತೋಟ ಜಾಸ್ತಿ ಮಾಡಬೇಕು ಆದಷ್ಟು.
ಹಾಂ
ಈಗ ಬ ಇನ್ನೊಂದು ನಾಲ್ಕು ಹತ್ತು ವರ್ಷ ಹೋದರೆ ತೆಂಗಿನ ಮರ ಇಲ್ಲ, ಎಲ್ಲ ಎಲ್ಲಿಯೂ ಇಲ್ಲ ಅಂತ ಆಗ್ತದೆ.
ಹಾಂ,
ಹೌದು, ಮತ್ತು ಹೌದು ಹೋಗ್ತದೆ, ರೋಗದಲ್ಲಿ ಹೋಗ್ತದೆ.
ಕರೆಕ್ಟ್, ಅದು ಕರೆಕ್ಟ್. ಕೆಲವು ಸಿಡಿಲಿಗೆ ಹೋಗ್ತದೆ, ಕೆಲವು ರೋಗ ಬಂದು ಹೋಗ್ತದೆ
ಹೌದು, ಒಂದು ನೂರು ಮರ ಇದ್ದವರಿಗೆ ಒಂದು ವರ್ಷಕ್ಕೆ ಹತ್ತು ಮರನೇ ಹೋಗ್ತದೆ ಹೋಗ್ತದೆ ಒಂದು ಮರ ಹೆಚ್ಚಿಗೆ ಮಾಡಲಿಕ್ಕೆ ಆಗುದಿಲ್ಲ.
ಹೋಗ್ತದೆ. ಹೌದು, ಲಾಭ ನೋಡದೆ ಮಾಡಿದರೆ ಸ್ವಲ್ಪ ಜಾಸ್ತಿ ಆಗ್ಬೋದು ಅಂತ ಎನಿಸ್ತದೆ.
ಹೌದು, ಹಾಂ ಹೌದು ಹೌದು ಆಗ್ಬೋದು. ಹೌದು, ಮತ್ತು ಆದಷ್ಟು ಖಾಲಿ ಜಾಗ ಇದ್ದರೆ ಅದೇ ಅದರದ್ದೇ ತೋಟ ಮಾಡಬೇಕು.
ಹಾಂ, ಅದರದ್ದು.
ತೆಂಗಿನ ಅದೇ ಒಂದು ಅರ್ಧ ಎಕರೆ ಆದರೆ ಅರ್ಧ ಎಕರೆ, ಒಂದು ಮುಕ್ಕಾಲು ಎಕರೆ ಆದರೆ ಹಾಗೆ ಬೇರೆ ಒಂದು.
ಹಾಂ ಹೌದು, ಕೆಲವು ನಾನು ನೋಡಿದಾಗೆ ತೆಂಗು ಇತ್ತು, ಆದರೆ ಅಡಿಕೆಗೆ ಜಾಸ್ತಿ ಆಯ್ತಂತ
ಹಾಂ
ತೆಂಗು ಮರ ತೆಗೆದು ಅಡಿಕೆ ಹಾಕಿದ್ದಾರೆ.
ಹೌದು.
ಸೊ ಈಗ ಇನ್ನೊಮ್ಮೆ ಉಲ್ಟ ಮಾಡ್ತಿದ್ದಾರೆ, ತೆಂಗು ಹಾಕ್ತಿದ್ದಾರೆ.
ಇಲ್ಲ, ತೆಂಗಿನ ಮರ ತೆಗೆದು ಭಾರಿ ಕಮ್ಮಿ ಇದೆ ಹಾಕಿದ್ದು.
ಹಾಂ,
ಹೋದ ಕಡೆಯಲ್ಲಿ ಅಡಿಕೆ ಹಾಕಿದ್ದಾರೆ.
ಹೋದ ಕಡೆ.
ಮರ ತೆಂಗಿನ ಮರ ಹೋದ ಕಡೆಯಲ್ಲಿ ಅಡಿಕೆ ಹಾಕಿದ್ದಾರೆ.
ಹಾಂ ಓಕೆ,
ಮತ್ತು ಎಲ್ಲ ತೆಂಗಿನ ಮರ ತೆಗೆದು ಭಾರಿ ಒಂದು ಎರಡು ನೂರಕ್ಕೆ ಒಂದು ಹತ್ತು ಜನ ಎರಡು ಜನ ಇರ್ಬೋದು ಅಷ್ಟೇ ಅಷ್ಟೇ.
ಹಾಂ ಇರ್ಬೋದು.
ಹೌದು ಹೌದು, ಸ್ವಲ್ಪ ಯಾಕೆ ಕಮ್ಮಿ ಆಗ್ತದೆ.
ಆದರೆ ಇಲ್ಲಿ ಸಪ್ಲೈ ಕಮ್ಮಿ ಆಗ್ತದಲ್ಲ.
ಹೌದು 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 ಹೌದು.
ಹೌದು, ಈ ಸಪ್ಲೈ ಕಮ್ಮಿ ಆದರೆ ಆಯಿಲಿಗೆ ಜಾಸ್ತಿ ಆಗ್ತದೆ, ಎಲ್ಲ ಸಹ ರೊಟೇಷ್ನಲ್, ಅದು
ಆದಷ್ಟು ಇನ್ನು ಮುಂಚಿನ ಹಾಗೆ ಅಲ್ಲ, ತೆಂಗಿನಕಾಯಿಗೆ ಭಾರಿ ರೇಟ್ ಬರ್ತದೆ, ಭಾರಿ ಭಾರಿ ರೇಟ್.
ಭಾರಿ ರೇಟ್ ಬಂದಿದೆ. ಹೌದು
ಈಗ ನೂರು ಆಗ್ಬೋದು ಕಾಯಿಗೆ, ಇಂದು ಹೀಗೇನು ಹೋದರೆ.
ಹೌದೌದು ಹೌದೌದು.
ಹೌದೌದು.
ಸರ್, ನೀವು ಎಷ್ಟು ವರ್ಷದಿಂದ ತೆಂಗುದು ಬಿಸ್ನೆಸ್ ಮಾಡ್ತಿದ್ದೀರಿ?
ತೆಂಗಿನ ವರ್ಷ ಅಂದರೆ ತೆಂಗಿನ ಬಿಸ್ನೆಸ್ ಮಾಡ್ತಾಯಿದ್ದೇನೆ, ಹತ್ತು ವರ್ಷದಿಂದ ಹೀಗೆ ಮಾಡ್ತಾಯಿದ್ದೇನೆ.
ಓಕೆ
ಒಂದು ಸಲ ಮಾಡ್ತೇವೆ, ಬಂದ್ ಮಾಡ್ತೇವೆ, ಮಾಡ್ತೇವೆ, ಸ ಬಂದ್ ಮಾಡ್ತೇವೆ.
ಓಕೆ
ಈಗ ಅಂದರೆ ಒಂದು ಹತ್ತು ವರ್ಷ ಈಚೆಗೆ ಭಾರಿ ತೆಂಗಿನಕಾಯಿ ಸಿಗುವುದಿಲ್ಲ.
ಹಾಂ
ಒಂದು ನಾಲ್ಕು ತಿಂಗಳದ್ದು ಸಿಕ್ಕಿದರೆ ಒಂದು ಆರು ತಿಂಗಳ ಕಾಯಿ ಸಿಗುವುದಿಲ್ಲ.
ಓಕೆ.
ಹಾಂ, ಇಲ್ಲ ಇಲ್ಲ.
ಸೊ ಹನ್ನೆರಡು ತಿಂಗಳಂತ ಬಿಸ್ನೆಸ್ ಇಲ್ಲ? ಓಕೆ
ಅದು ಈಗ ಏನಂದರೆ ಈಗ ಒಂದು ನಾಲ್ಕೈದು ವರ್ಷ ಒಳ್ಳೇದು ನಡೀತು.
ಓಕೆ
ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು ನಂತರ ಅದು ತೆಂಗಿನಕಾಯಿದ ಬಿಸ್ನೆಸ್ ಫುಲ್ಲು ಡಲ್ ಆಗಿದೆ, ಫುಲ್ಲು ಡಲ್.
ಹಾಂ ಫುಲ್ ಡಲ್.
ಈ ಗೇರು ಬೀಜದ ಫ್ಯಾಕ್ಟ್ರಿನ ಹಾಗೆ
ರೇಟ್ ಜಾಸ್ತಿ ಆಗಿದೆ, ಆದರೆ ನಿಮಗೆ ಸಪ್ಪ ಸಿಗ್ತಾ ಇಲ್ಲ,
ಸ ಹಾಂ, ನಮಗೆ ಬೇಕಾ ನಮಗೆ ಬೇಕಾದಷ್ಟು ಕಾಯಿ ಸಿಗುವುದಿಲ್ಲ.
ಸಿಕ್ಕುದಿಲ್ಲ.
ಹಾಂ, ತೆಂಗಿನಕಾಯಿ ಎಷ್ಟು ಒಂದು ಐದು ಸಾವಿರ ಕಾಯಿ ಕೊಬ್ಬರಿ ಮಾಡಬೇಕಾದ್ರೆ ಇಷ್ಟೇ ಜನ ಬೇಕಂತ ಉಂಟು.
ಓಕೆ ಹಾಂ ಹಾಂ
ಆ ಇಷ್ಟೇ ಜನ ಬೇಕಂತ ಇಡಲಿಕ್ಕೆ ಇಡ್ಲಿಕ್ಕೆ ಇದು ತೆಂಗಿನಕಾಯಿ ಸಿಗುವುದಿಲ್ಲ, ಸಿಗಿಲ್ಲ.
ತೆಂಗಿನಕಾಯಿ ಸಿಗೋದಿಲ್ಲ.
ಆಗ ಭಾರಿ ಈಗ ಫ್ಯಾಕ್ಟ್ರಿಗೆಲ್ಲ ಬಂದ್ ಮಾಡ್ತಾ ಇದ್ದಾರೆ.
ಸೊ ಬಂದ್ ಮಾಡ್ತೀವಿ.
ಹೌದು
ಸೊ ನಿಮಗೆ ನೀವಿಲ್ಲಿ ಡೈಲಿ ವರ್ಕರ್ಸ್ ಅಂತ ಇದ್ದಾರಾ, ಕೆಲಸಗಾರ ಇದ್ದಾರಾ?
ಹೌದು, ಇದ್ದು ಇದ್ದಾರೆ. ಹೌದು, ಡೈಲಿಗೆ ಅಂದರೆ ಆವತ್ತು ಎಲ್ಲ ಆರು ಜನ ಏಳು ಜನ ಇದ್ದು ಇದ್ದರು.
ಓಕೆ, ಎಷ್ಟು ಜನ ಇದ್ದಾರೆ ಡೈಲಿಗೆ? ಹಾಂ
ಈಗ ಇಲ್ಲ, ಈಗ ಒಂದು ಮೂರು ಜನ ನಾಲ್ಕು ಜನ ಇದ್ದೇವೆ ಅಷ್ಟೇ.
ಓಕೆ. ಸೊ ನಿಮಗೆ ತೆಂಗಿನ ಓ
ಅದು ಸಹ ಹನ್ನೆರಡು ತಿಂಗಳು ಇಲ್ಲ. ಹಾಂ, ನಾವು ತೋ ಕೃಷಿ ಉಂಟು, ತೋಟ ಉಂಟು.
ಹಾಂ ಓಕೆ
ಅದಕ್ಕೆ ಇದು ಇಲ್ಲಾದರೆ ಅದು ತೋಟದಕ್ಕೆ ಕೆಲಸ ಮಾಡ್ತೇವೆ. ಅಡಿಕೆ ಎಲ್ಲ ಉಂಟು, ತೆಂಗಿನ ಮರ.
ಹಾಂ ಓಕೆ. ಸೊ ಸೊ ನೀವು ಯಾ ಈ ಕೃಷಿಯಲ್ಲಿ ಮೇಲೆ ಬೀಳ್ಬೋದ ಇದು ಬಿಸ್ನೆಸ್ಸಲ್ಲಿ ಮಾಡಿದರೆ?
ಹೌದು. ಹಾಂ, ಬಿಸ್ನೆಸ್ನಲ್ಲಿ ತೆಂಗಿನಕಾಯಿದ ಬಿಸ್ನೆಸ್ ಈಗ ಕಾಯಿ ಜಾಸ್ತಿ ಆದರೆ ಮಾಡ್ಬೋದು.
ಕಾಯಿ ಜಾಸ್ತಿ ಆದರೆ
ಈಗೇನು ಕಾಯಿ ಆದರೆ ಈಗ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ನಂತರದ ಕಾಯಿ ಆದರೆ ಫ್ಯಾಕ್ಟ್ರಿ ನಮಗೆ ಇದು ಡ್ರೈಯರ್ ಮಾಡಿ ತೆಂಗಿನಕಾಯಿ ವ್ಯಾಪಾರ ಮಾಡಲಿಕ್ಕೆ ಸಾಕಾಗೋದಿಲ್ಲ.
ಹಾಂ ಸಾಕಾಗೋದಿಲ್ಲ. ಓಕೆ
ಅದು ಅದು ಇಷ್ಟೇ ಕಾಯಿ ಅಂತ ಒಂದು ಪ್ರಾಜೆಕ್ಟ್ ಇರ್ತದೆ.
ಹಾಂ
ಅದು ಕಂಪನಿಗೆ ಇಷ್ಟೇ ಕಾಯಿ ಬೇಕಂತ ಇರ್ತದೆ.
ಹಾಂ
ಕಮ್ಮಿ ಮಾಡಿದರೆ ಅಸಲಾಗೋದಿಲ್ಲ. ಹಾಗೆ
ಓಕೆ. ನೀವು ವರ್ಷಕ್ಕೆ ಎಷ್ಟು ಟಾರ್ಗೆಟ್ ಇಡ್ತೀರಿ?
ಟಾರ್ಗೆಟ್ ಇಡಲಿಕ್ಕೆ ಈಗ ಅಷ್ಟು ಕಾಯೇ ಇಲ್ಲ, ಎಲ್ಲಿಂದ ತರೋದು? ಟಾರ್ಗೆಟ್ ಏನಿಲ್ಲ.
ಟಾರ್ಗೆಟ್ ಏನು?
ಮೊದಲೆಲ್ಲ ಟಾರ್ಗೆಟ್ ಇತ್ತು, ಎಷ್ಟು ಬೇಕಾದ್ರೂ ಸಿಗ್ತಿತ್ತು. ಈಗ ಅಂದರೆ ಕಾಯಿ ಎಲ್ಲರಿಗೆ ಕ್ಯಾಟ್ರಿಂಗ್ಗೆ ಬೇಕು, ಪೂಜೆಗೆಲ್ಲ ಹೋಗಬೇಕು.
ಹಾಂ ಓಕೆ.
ಕಾಯಿ ಇರುವುದು ಕಮ್ಮಿ ಅವರಿಗೆ, ಇಂತ ಇಷ್ಟೇ ರೇಟ್ ಅಂತಿಲ್ಲ ಕ್ಯಾಟ್ರಿಂಗ್ಗೆ ಪೂಜೆಗೆಲ್ಲ.
ಹೌದು, ಅವರು ಸ್ವಲ್ಪ ಕಮ್ಮಿ ರೇಟಲ್ಲಿ ಸಹ ತಗೊಳ್ತಾರೆ.
ಹೌದು ಹೌದು, ಹಾಗೆ. ಹೌದು, ನಮಗೆ ಕೊಬ್ಬರಿಗೆ ರೇಟ್ ಹೇಗೆ ಉಂಟು ಅದರ ಮೇಲೆ ನಾವು ವ್ಯಾಪಾರ ಮಾಡಬೇಕು. ಹೌದು,
ಓಕೆ. ಸೊ ನೀವೇ ಹೋಗಿ ತರುವುದಾ, ಮನೆಗೆ ಹೋಗಿ ಅವರು ಬಂದು ಕೊಡ್ತಾರಾ?
ಅವರು ಸ್ವಲ್ಪ ತಂದು ಮುಟ್ಟದವರು ತಂದು ಕೊಡ್ತಾರೆ, ಮತ್ತು ನಾವು ಹೋಗಿ ತೋಟಕ್ಕೆ ಹೋಗಿ ತರ್ತೇವೆ.
ಹಾಂ ತರ್ ಸರ್, ಈಗ ನೀವೀಗ ಕೆಲಸಗಾರ ಡೈಲಿ ವೇಜಸ್ ಅಂತ ಎಷ್ಟು ಕೊಡ್ತೀರಿ ಸರ್
ಡೈಲಿ ಅಂದರೆ ಆರುನೂರು ಆರುನೂರೈವತ್ತು ಸಂಬಳ ಒಬ್ಬರಿಗೆ.
ಒಬ್ಬರಿಗೆ?
ಹೌದು, ಅಷ್ಟೇ.
ಸೊ ಈಗ ನಿಮ್ಮ ಹತ್ರ ಮೂರ್ನಾಲ್ಕು ಜನ ಇದ್ದರೆ ಆಯ್ತು ಅಷ್ಟೇ.
ಹೌದು, ಅಷ್ಟೇ. ಅದೇ ಇದನ್ನೇ ನಂಬಿ ನಾವು ಮಾಡೋದಿಲ್ಲ. ನಮಗೆ ಸ್ವಲ್ಪ ತೋಟ ಉಂಟು.
ಹಾಂ, ತೋಟ ಉಂಟು. ನೀವು ಯಾವುದು ಕೃಷಿ ಮಾಡ್ತೀರಿ?
ಹೌದು, ನಾವು ಅಡಿಕೆ ಉಂಟು, ತೆಂಗಿನ ಮರ ಉಂಟು, ಮತ್ತು ಲಬ್ಬರ್ ಉಂಟು.
ಹಾಂ ಓಕೆ.
ಹೌದು ಹೌದು, ನಮಗೆ ಉಂಟು.
ಸೊ ಒಂದಿಲ್ಲಾದರೆ ಒಂದು ಹೋಗ್ತದೆ,
ಒಂದು ಒಂದು ಹಾಗೆ ಆಗ್ತದೆ. ಇಲ್ಲಾಂದರೆ ಇದೇ ತೆಂಗಿನ ವ್ಯಾಪಾರಕ್ಕೆ ಅಂದರೆ ಜನ ಇಟ್ಟರೆ ಅದು ಅಸಲಾಗೋದಿಲ್ಲ, ಆಗೋದಿಲ್ಲ.
ಅಸಲು ಆಗೋದಿಲ್ಲ,
ಅದು ಈಗ ಅಷ್ಟು ಕಾಯಿ ಇಲ್ಲ.
ಅಷ್ಟು ಕಾಯಿಲ್ಲ.
ಹೌದು, ನಾವು ಮಾಡ್ತಾ ಇದ್ದೇವೆ ಅಂದರೆ ಸ್ವಲ್ಪ ಮಾಡೋದು ಅಷ್ಟೇ ಮಳೆಗಾಲದಲ್ಲಿ.
ಕರೆಕ್ಟ್, ಆಯ್ತು sir.
ಹಾಗೆ.
ಓಕೆ ಓಕೆ, thanks sir, ಇದು ನಿಮ್ಮದು ಟೈಮ್ ಮತ್ತು ಇನ್ಫಾರ್ಮೇಷನಿಗೆ.
<laughs> ಹೌದು, thank you.
So ಹೀಗೇನೆ agriculture ವೀಡಿಯೋಸ್ ನಾವು ನಮ್ಮ ಚಾನಲ್ ಹಾಕ್ತಾ ಇರ್ತೇವೆ.
ಆಯ್ತು.
ಸೊ ಇದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ತೆಂಗು ಕೃಷಿಗೆ ನೀವು ಮಾಡ್ತೀರಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇಂಥ ಸಣ್ಣ ಬಿಸ್ನೆಸ್ಸಿಗೆ ನಮ್ಮ ಸೈಡಿಂದ ಹೆಲ್ಪ್ ಸಪೋರ್ಟ್ ಇರ್ತದೆ, ನೀವು ಸಹ ಮಾಡಿ. ಇಷ್ಟು ತನಕ Ideas with S P YouTube channel subscribe ಮಾಡಲಿ ಅಂದರೆ please subscribe to my channel, bell icon ಒತ್ತಿರಿ. ಇನ್ನೊಂದು ನೆಕ್ಸ್ಟ್ ವಿಡಿಯೋಲ್ಲಿ ಸಿಗುತ್ತೇನೆ. Bye bye.